ಹಾಯ್, ಬೇಸಿಗೆಗಾಲ ಶುರುವಾಯ್ತಾ? ಜ್ಯೂಸ್ ಕುಡಿಬೇಕು, ನೀರು ಜಾಸ್ತಿ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತಾ? ಬೆಸ್ಟ್ ಜ್ಯೂಸ್ ಯಾವ್ದು ಹೇಳಿ? ನಮ್ಮೆಲ್ರಿಗೂ ಗೊತ್ತು, ಬಟ್ ನಾವು ಇಗ್ನೋರ್ ಮಾಡ್ತಲೇ ಇರ್ತೀವಿ. ಕಬ್ನಾಲ್ ಕುಡಿಯೋಣ ಇವತ್ತು. ಕಬ್ನಾಲ್ಗಿಂತ ಒಳ್ಳೆ ಟೇಸ್ಟ್ ಆಗಿರೋ, ಫ್ರೆಶ್ ಆಗಿರೋ ಜ್ಯೂಸ್ ಇನ್ಯಾವ್ದು ಸಿಗುತ್ತೆ ಹೇಳಿ ನಮಗೆ? ಬಟ್ ಒಂದು ಹೆಂಗೆ ಕುಡಿಯೋದು ಅಂದರೆ, ಒಂದು ಲೋಟ ತಗೊಳ್ಳಿ, ಒಂದು ಇಡೀ ಪೂರ್ತಿ ಐಸ್ ಕ್ಯೂಬ್ ಹಾಕಿ, ಈಗ ತಾನೇ ಕಬ್ಬಿನ ಜ್ಯೂಸ್ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹ್ಞೂ ನೆಕ್ಸ್ಟ್ ಲೆವೆಲ್ ರಿಲ್ಯಾಕ್ಸ್ ಅನಿಸುತ್ತೆ. ಬೇರೆ ಜ್ಯೂಸ್ಗಳಿಗಿಂತ ಹೇಳಿ ಮಾಡಿಸಿದ ಜ್ಯೂಸ್ ಕಬ್ನಾಲು. ಬಟ್ ಏನು ಗೊತ್ತಾ, ಕಬ್ನಾಲ್ ಕುಡಿದ್ರೆ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ಸ್ಕಿನ್ಗೆ ಒಳ್ಳೇದು ಅಂತಾರೆ, ಒಳ್ಳೆ ವೈಟಮಿನ್ಸ್, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರುತ್ತೆ, ಬಾಡಿ ಡಿಹೈಡ್ರೇಷನ್ ಆಗಕ್ಕೆ ಬಿಡಲ್ಲ ಅಂತೆಲ್ಲ. ಬಟ್ ಕಬ್ನಾಲು ಒಂದು ಇಪ್ಪತ್ತು ನಿಮಿಷದೊಳಗೆ ಕುಡಿಬೇಕು. ಎಲ್ಲಿ ಅರಿಸ್ಕೊಂಡು ಬಂದಿರ್ತೀವಲ್ಲ, ಕಬ್ನಲ್ಲಿ ತಂದಿರ್ತೀವಲ್ಲ, ಒಂದು ಇಪ್ಪತ್ತು ನಿಮಿಷದ ಒಳಗೆ ಕುಡಿಸ್ ಕುಡಿಬೇಕಂತೆ. ಆ್ಯಂಡ್ ಶುಗರ್ ಇರೋರು ದಯವಿಟ್ಟು ಕುಡಿಯೋಕೆ ಹೋಗ್ಬೇಡಿ. ಬೇಸಿಗೆಗಾಲಕ್ಕೆ ಒಳ್ಳೆ ಜ್ಯೂಸ್ ಯಾವುದು ಅಂದರೆ ಕಬ್ನಾಲು. ಏನಂತೀರಾ? ಆ್ಯಂಡ್ ನಿಮ್ಗೆ ಯಾವ್ದು ಇಷ್ಟ? Give a comment. Bye.